ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ ರಿಜಿಸ್ಟರ್ಡ್ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಶ್ರೀ ಶಾರದಾ ಮಂದಿರ ನಿರ್ಮಾಣ ಕೊಲ್ಯ ಕೋಟೆಕಾರೆಯಲ್ಲಿನ 43ನೇ ವರ್ಷದ ಶ್ರೀ ಶಾರದಾ ಮಂದಿರ ಲೋಕಾರ್ಪಣೆ ಹಾಗೂ ಶ್ರೀ ಶಾರದಾ ಮಹೋತ್ಸವ ಅಕ್ಟೋಬರ್ 6ರಿಂದ ಅಕ್ಟೋಬರ್ 12ರವರೆಗೆ ವಿವಿಧ ಧಾರ್ಮಿಕ, ವೈದಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಜರುಗಲಿದೆ. ಹಾಗೆಯೇ ಪ್ರತಿದಿನ ಕಾರ್ಯಕ್ರಮಗಳು ನಡೆಯಲಿದ್ದು, ವಿವಿಧ ಪೂಜಾ ವಿಧಿವಿಧಾನಗಳ ಬಳಿಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೇಳೈಸಲಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ತೋನ್ಸೆ ಪುಷ್ಕಲ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ, ಹಾಗೆಯೇ ಪ್ರಕಾಶ್ ಎಚ್ ಅಧ್ಯಕ್ಷರು, ಉಮೇಶ್ ಕುಲಾಲ್ ಕೋಶಾಧಿಕಾರಿ, ಹಾಗೆಯೇ ಪ್ರವೀಣ್ ಕುಪ್ಪಲ ಉಪಸ್ಥಿತರಿದ್ದರು.
ಟ್ರಸ್ಟಿಗೆ ಸಂಬಂಧಪಟ್ಟ ಹಾಗೆ 43ನೇ ಶಾರದಾ ಮಹೋತ್ಸವದ ಈ ಸಂದರ್ಭದಲ್ಲಿ ನೂತನವಾಗಿರ್ತಕ್ಕಂಥ ಒಂದು ಶಾರದಾ ಮಂದಿರ ಅಲ್ಲಿ ನಿರ್ಮಾಣಗೊಂಡಿದೆ. ಇದರ ಒಂದು ಲೋಕಾರ್ಪಣೆ ಮತ್ತು 43ನೇ ವರ್ಷದ ಶಾರದಾ ಮಹೋತ್ಸವ ಅದಕ್ಕೆ ಜೋಡಣೆಯಾಗಿದೆ. 6ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೆ ನಡೆಯುವಂಥ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವ. ಈ ಸಂಬಂಧವಾಗಿ ನಾವು ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಇದರ 43ನೇ ವರ್ಷದ ವಿಷಯವಾಗಿ ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ. ಆದರೂ ನಮ್ಮ ಈ 42 ವರ್ಷ ಪರ್ಯಂತ ನಮಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಧಾರ್ಮಿಕ, ಸಾಂಸ್ಕೃತಿಕ ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶಕ್ಕೆ ನಮಗೆ ಸಹಾಯ ಸಹಕಾರ ಕೊಟ್ಟಂಥವರು ಊರಿನ, ಪರ ಊರಿನ ಹಾಗೂ ವಿದೇಶದ ನಮ್ಮ ಸ್ನೇಹಿತ ಭಕ್ತಾಭಿಮಾನಿ ಬಂಧುಗಳು. ಅವ್ರನ್ನ ಈ ಸಮಯದಲ್ಲಿ ಈ ಒಂದು ನಾವು ಭಾರಿ ಚೆನ್ನಾಗಿ ನೆನಪಿಸ್ಕೊಳ್ತಾ ಇದ್ದೇವೆ. ಯಾಕೆಂದರೆ ನಿರಂತರ ನಮ್ಮದೀಗ ಈ ಕಟ್ಟಡದ ಕೆಲಸ ಕಾಮಗಾರಿಗೆ ಆರ್ಥಿಕ ಅನುಕೂಲವನ್ನು ಕೊಟ್ಟು ಸಹಕರಿಸಿದ್ದಾರೆ. ಅದು ಪ್ರತಿಯೊಬ್ಬರ ಹೆಸರನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ಆದರೂ ಈ ಹೊತ್ತಿನ ಸ್ಮರಿಸ್ತಾ ಇದ್ದೇವೆ. ಎಲ್ಲಿಯಾದವರಿಗೆ ನಮ್ಮ ಆಮಂತ್ರಣ ಪತ್ರ ಸಿಗದೇ ಇದ್ದರೆ, ಇಲ್ಲ ಕಣ್ತಪ್ಪಿ ತಪ್ಪಿ ಹೋಗಿದ್ದರೆ ಅವರೆಲ್ಲರೂ ಈ ಒಂದು ಉತ್ಸವಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಶಾರದಾ ಮಾತೆ ಪರವಾಗಿ ಪ್ರಾರ್ಥಿಸ್ತಾ.
22ರಲ್ಲಿ ನಮ್ಮ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಎಂಬ ಒಂದು ಸಂಸ್ಥೆಯು ಪ್ರಾರಂಭವಾಗಿ ನಮ್ಮ ಹಿಂದಿನ ಹಿರಿಯರ ನೇತೃತ್ವದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆಯು ನಂತರದ ದಿನಗಳಲ್ಲಿ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ ರಿಜಿಸ್ಟರ್ಡ್ ಎಂಬ ಹೆಸರಿನಿಂದ ಪ್ರಾರಂಭಗೊಂಡಿದ್ದು. ಸುಮಾರು 42 ವರ್ಷಗಳಿಂದ ನಮ್ಮ ಈ ಕೊಲ್ಯ ಪರಿಸರದಲ್ಲಿ ಶ್ರೀ ಶಾರದಾ ಮಹೋತ್ಸವವನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. ಈಗ ಕೊಲ್ಯ ದಸರಾ ಎಂದೇ ಪ್ರಾಮುಖ್ಯವನ್ನು ಈ ಕೊಲ್ಯದಲ್ಲಿ ಶಾರದಾ ಮಹೋತ್ಸವ ಪಡೆದಿದೆ. ನಮ್ಮ ಈ ಶಾರದಾ ಮಹೋತ್ಸವ ಸಂಸ್ಥೆಯು ಖಾಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸ್ವಚ್ಛತೆ, ಅನಾರೋಗ್ಯದವರಿಗೆ ಸಹಾಯ, ಮನೆ ದುರಸ್ತಿ ಹಾಗೂ ವಿದ್ಯಾಭ್ಯಾಸಕ್ಕೆ ವಿದ್ಯಾನಿಧಿ ವಿತರಣೆ, ಹೀಗೆ ಹಾಗೆ ವೈದ್ಯಕೀಯ ಶಿಬಿರ, ಶ್ರಮದಾನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ನಮ್ಮ ಈ ಕೊಲ್ಯದ ಶಾರದಾ ಮಂದಿರವು ಹೈವೇಯ ರಾಷ್ಟ್ರೀಯ ಹೆದ್ದಾರಿಯಿಂದ 10 ಸೆನ್ಸು ಜಾಗದಲ್ಲಿ 8 ಸೆನ್ಸು ಜಾಗ ರಾಷ್ಟ್ರೀಯ ಹೆದ್ದಾರಿಗೆ ಹೋದ ಕಾರಣ ನಾವು ಅದೇ ವಿರುದ್ಧ ದಿಕ್ಕಿನಲ್ಲಿ 12.5 ಸೆನ್ಸು ಜಾಗವನ್ನು ಖರೀದಿ ಮಾಡಿ ನಮ್ಮ 2.5 ಕೋಟಿ ವೆಚ್ಚದಲ್ಲಿ ಒಂದು ಹೊಸ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಕಾರ್ಯಕ್ಕೆ ಕೈ ಹಾಕಿದೆವು. ಆದರೆ ನಮ್ಮ ಆರ್ಥಿಕ ತೊಂದರೆಯಿಂದಾಗಿ ನಮ್ಮ ಈಗ ಮೊದಲ ಅಂತಸ್ತಿನ ಶ್ರೀ ಶಾರದಾ ಮಂದಿರದ ಕೆಲಸ ಕಾರ್ಯವು ಪೂರ್ಣಗೊಂಡಿದೆ. ಇದಕ್ಕೆ ಊರಿನ ಹಾಗೂ ಪರ ಊರಿನ ಭಕ್ತಾಭಿಮಾನಿಗಳ ದಾನಿಗಳ ಸಹಾಯದಿಂದ ಈ ಕೆಲಸವನ್ನು ಮಾಡಲಾಗಿದೆ. ಅದೇ ಅಲ್ಲದೆ ಪರಿಸರದ ಎಲ್ಲ ಭಕ್ತಾಭಿಮಾನಿಗಳು ನಮ್ಮ ಈ ಮಂದಿರದ ಕಾರ್ಯಕ್ಕೆ ಸಹಾಯವನ್ನು
ನಮ್ಮ ಊರಿನ ವಿವಿಧ ಕ್ಷೇತ್ರದ ಗಣ್ಯರ ಸೇರುವಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ಕೂಡ ನಡೆಯಲಿಕ್ಕಿದೆ. ಆ ದಿನ ಸಂಜೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಕೂಡ ನಡೆಯಲಿಕ್ಕೆ ಅತಿಥಿ ಗಣ್ಯರ ಸೇರುವಿಕೆಯಲ್ಲಿ. ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೃತ್ಯ ಲಹರಿ ನಾಟ್ಯಾಲಯ ನೃತ್ಯ ವಿದುಷಿ ರೇಷ್ಮಾ ನಿರ್ಮಲ್ ಭಟ್ ಮತ್ತು ಶಿಷ್ಯ 6ನೇ ತಾರೀಕಿನಂದು 4 ಗಂಟೆಗೆ ಸರಿಯಾಗಿ ಜಯವೀರ ಮಾರುತಿ ವ್ಯಾಯಾಮ ಶಾಲೆಯಿಂದ ಬಳಿಯಿಂದ ಆಕರ್ಷಕವಾಗಿ ನಡೀಲಿಕ್ಕಿದೆ. ಆ ಒಂದು ಇಡೀ ನಾವು ಇದೀಗ ಹೊರೆ ಕಾಣಿಕೆ ಯಶಸ್ವಿಯಾದರೆ ಮಾತ್ರ ಕಾರ್ಯಕ್ರಮಗಳು ಸಾಂಗವಾಗಿ ನಮಗೆ ನಡೀಲಿಕ್ಕೆ ನಡೆಯುತ್ತದೆ ಎಂಬ ಆಶಾಭಾವನೆಯೊಂದಿಗೆ ಪ್ರತಿಯೊಂದು ಈ ಊರಿನ 250ಕ್ಕೂ ಅಧಿಕ ಸಂಘ ಸಂಸ್ಥೆಗಳನ್ನು ನಮ್ಮ ಹೊರೆ ಕಾಣಿಕೆ ಸಮಿತಿಯವರು ಸಂಪರ್ಕ ಮಾಡಿದ್ದಾರೆ. ಅದರಿಂದ ಭವ್ಯವಾದಂಥ ಹೊರೆ ಕಾಣಿಕೆ ಒಂದು ಸಂತೋಷದ ಶುಭ ಸಂಗತಿ ಅಂದರೆ ಇದರಲ್ಲಿ ಶಾರದಾ ಮಾತೆ ದೇವಿಯ ಆರಾಧನೆ ಶರಣವರ ತಮಗೆಲ್ಲ ತಿಳಿದಿದೆ. ಯಾಕೆಂದರೆ ಉಳ್ಳಾಲದ ಮಾಧ್ಯಮದ ಎಲ್ಲ ಮಿತ್ರರಿಗೆ ಗೊತ್ತುಂಟು. ಯಾಕಂದರೆ ರಾಜರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಆ ಕಡೆ ತಲಪಾಡಿಯಿಂದ ಪಂಪೈಲ್ ಕೇರಳ ಭಾಗಕ್ಕೆ ಒಂದು ಸಂಪರ್ಕಿಸುವ ರಾಜರಸ್ತೆಯಲ್ಲಿ ಶಾರದಾ ಮಹೋತ್ಸವ ಕಳೆದ 42 ವರ್ಷಗಳಿಂದಲೂ ಕೂಡ ಶಾರದಾ ಮಹೋತ್ಸವದ ಮೂಲಕ ಆ ಭಾಗದಲ್ಲಿ ಒಂದು ಧಾರ್ಮಿಕವಾಗಿ ತನ್ನನ್ನು ತೊಡಗಿಸಿಕೊಂಡಂಥ ಒಂದು ಯುವಕರಾಗಿರ್ಬೋದು, ಹಿರಿಯರನ್ನು ತೊಡಗಿಸಿಕೊಳ್ಳುವುದರ ಮೂಲಕ ಆ ಭಾಗದಲ್ಲಿ ಒಂದು ಧಾರ್ಮಿಕ ಸಂಘಟನೆ ಮಾಡಿದಂಥ ಸಂಸ್ಥೆಯಾಗಿದೆ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯದ ಮೂಲಕ, ಕೊಲ್ಯ ಸಮಿತಿಯ ಮೂಲಕ. ಆ ಬಳಿಕ ಶಾರದಾ ಸೇವಾ ಟ್ರಸ್ಟ್ ಆಗಿ ಒಂದು ನೋಂದಾವಣಿಗೊಂಡು ಆ ಮೂಲಕ ಸೇವಾ ಟ್ರಸ್ಟ್ನ ಮೂಲಕ ಧಾರ್ಮಿಕತೆಯ ಅಡಿಪಾಯದಲ್ಲಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಕೂಡ ತನ್ನನ್ನು ತೊಡಗಿಸುವ ಮೂಲಕ ಶಾರದಾ ಸೇವಾ ಟ್ರಸ್ಟ್ ತನ್ನ ಕೆಲಸ ಕಾರ್ಯವನ್ನು ನಿರಂತರವಾಗಿ ಹಳೆಬೇರು ಹೊಸ ಚಿಗುರು ಕೂಡಿದರೆ ಮರಸೊಗಸು ಹೇಗೆನೆ ಹಾಗೆ ಯುವಕರನ್ನು ಸೇರಿಸಿಕೊಂಡು ಹಿರಿಯರ ಆದರ್ಶದಲ್ಲಿ ನಿರಂತರವಾಗಿ 42 ವರ್ಷಗಳಿಂದ ಕೂಡ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದೆ. ಅದಕ್ಕೆ ಪ್ರೇರಣೆ ಶಾರದಾ ಮಹೋತ್ಸವ, ಶಾರದಾ ಮಾತೆಯ ಆರಾಧನೆ. ಶರನ್ನವ ನವರಾತ್ರಿಯ ಸಂದರ್ಭದಲ್ಲಿ ಸತತ ಈ ಮೊದಲು 5 ದಿನಗಳ ಪರ್ಯಂತ ಶಾರದಾ ಮಾತೆಯ ಆರಾಧನೆ ಜೊತೆಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಿತ್ಯ ಮಾಡುತ್ತಾ ಬಂದಿರುವಂಥ ಸಂಸ್ಥೆಯಾಗಿದೆ ನಾನು ಶರಣ ನವರಾತ್ರಿಯ ಸಂದರ್ಭದಲ್ಲಿ. ಆ ಬಳಿಕ ಶಾರದಾ ಮಂದಿರ ನಿರ್ಮಾಣ ಈ ಮೊದಲು ಒಂದು 10-20 ವರ್ಷ ಹಿಂದೆ ಹೋದರೆ ನಮಗೆಲ್ಲ ಚಿಕ್ಕ ಮಕ್ಕಳ ಪ್ರಾಯದಲ್ಲಿ ಶಾರದಾ ಕಟ್ಟೆ ಅಂತೇಳಿ ಈ ಭಾಗದಲ್ಲಿ ಒಂದು ಸ್ಥಳವನ್ನು ಗುರುತಿಸಬೇಕಾದ್ರೆ ಶಾರದಾ ಕಟ್ಟೆ ಅಂತ ಹೇಳಬೇಕು. ಆ ಬಳಿಕ ಶಾರದಾ ಮಂದಿರ ಆಯಿತು, ಶಾರದಾ ಸಭಾಭವನ ಆಯಿತು. ಆ ಒಂದು ಕೊಲ್ಯ ಪರಿಸರ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಆಗುವಂಥ ಸಂದರ್ಭದಲ್ಲಿ ಶಾರದಾ ಸಭಾಭವನದ ಒಂದು ನಿವೇಶನಗಳು ರಾಷ್ಟ್ರೀಯ ಹೆದ್ದಾರ ಪಾಲಾಗಿದೆ. ಆ ಸಂದರ್ಭದಲ್ಲಿ ಮತ್ತೆ ನಮಗೆ ಚಟುವಟಿಕೆ ಮಾಡಲಿಕ್ಕೆ, ಮಂದಿರದ ಚಟುವಟಿಕೆ ಆಗಿರ್ಬೋದು, ಸಭಾಭವನ ಚಟುವಟಿಕೆ ಮಾಡಲಿಕ್ಕೆ ನಮಗೆ ಸ್ಥಳಾವಕಾಶದ ಕೊರತೆ ಬಂತು. ಅದಕ್ಕಾಗಿ ಈ ಭಾಗ ಈಗ ಪೂರ್ವಕ್ಕೆ ಒಂದು 10 ಎಷ್ಟು ಸೆನ್ಸ್, 12 ಸೆನ್ಸ್ ನೋಡಿ, ರಾಜರಸ್ತೆಯಲ್ಲಿ ಒಂದು ಸೆನ್ಸ್ ಸ್ಥಳಕ್ಕೆ ಎಷ್ಟಿರ್ಬೋದು ಅಂತ ನಿಮಗೆ ಗೊತ್ತುಂಟು. ಅದರಿಂದ ಅಷ್ಟು ಮೌಲ್ಯದ ಸ್ಥಳವನ್ನು ಖರೀದಿಸಿ ಈಗ ಪ್ರಸ್ತುತ ಕಳೆದ ಒಂದು ವರ್ಷಗಳಿಂದ ಶಾರದಾ ಮಂದಿರದ ಒಂದು ಕಟ್ಟಡದ ನಿರ್ಮಾಣ ಕಾರ್ಯದಲ್ಲಿ ಈ ಒಂದು ಸಮಿತಿಯು, ಅದು ಶಾರದಾ ಮಂದಿರ ನಿರ್ಮಾಣ ಸಮಿತಿ ಇರ್ಬೋದು, ಶಾರದಾ ಸೇವಾ ಟ್ರಸ್ಟ್ ಇರ್ಬೋದು, ಸಾರ್ವಜನಿಕ ಶಾರದಾ ಮಹೋತ್ಸವ ಸಮಿತಿ, ಈ ಮೂರು ಜಂಟಿಯಾಗಿ ಸೇರಿಕೊಂಡು ಶಾರದಾ ಮಂದಿರ ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯಕ್ಕೆ ಪಣ ತೊಟ್ಟು ಒಂದು ಸುಮಾರು 98 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿವೇಶನ ಖರೀದಿಸಿ ಆ ಬಳಿಕ 2 ಕೋಟಿಗೂ ಅಧಿಕವಾಗಿ ಒಂದು ವಿನಿಯೋಗಿಸಿ ಕಟ್ಟಡ ನಿರ್ಮಾಣದ ಒಂದು ಪುಣ್ಯ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ಅದರ ಒಂದು ಆರಂಭಿಕ ಒಂದು ಅರ್ಧದಷ್ಟು ಹಂತದ ಕೆಲಸ ಕಾರ್ಯಗಳು ನಡೆದು ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮುಕ್ತಾಯ ಆಗುವಂಥ ಪ್ರಯತ್ನಗಳನ್ನು ಮಾಡಿದ್ದೇವೆ. ಯಾಕಂದರೆ ಊರ ಪರ ಊರ ದಾನಿಗಳನ್ನು ಯಾವ ಯಾವ ಮೂಲೆಗಳಲ್ಲಿ ಸಹೃದಯಿ ದಾನಿಗಳಿದ್ದರೆ ಅವರನ್ನು
ಹಾಜರಿರುವವರು ನಮ್ಮ ಶ್ರೀ ಶಾರದಾ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಹೆಚ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗಣೇಶ್ ಕೊಲ್ಯ ಅವರು ನಮ್ಮ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹಾಗೆ ನಮ್ಮ ಜೊತೆಗೆ ಇವತ್ತು ಟ್ರಸ್ಟ್ನ, ನಮ್ಮ ಶಾರದಾ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಜೇಶ್ ಕುಮಾರ್ KS ಅವರು ಇದ್ದಾರೆ, ಉಪಸ್ಥಿತರಿದ್ದಾರೆ. ಮತ್ತು ನಮ್ಮ ಈ ವರ್ಷದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಮತ್ತು ಪ್ರಚಾರ, ನಿರೂಪಣೆ ಇತ್ಯಾದಿ ಸಂಚಾಲಕರಾಗಿ ನಾವು ನೇಮಕ ಮಾಡಿದಂಥ ಶ್ರೀಯುತ ಪ್ರವೀಣ್ ಕುಂಪಲ ಅವರು, ಪ್ರವೀಣ್ ಎಸ್ ಕುಂಪಲ ಅವರು ನಮ್ಮ ಜೊತೆಗಿದ್ದಾರೆ. ನಾನು ಕಟ್ಟಡ ನಿರ್ಮಾಣ ಸಮಿತಿಯ ಕಾರ್ಯದರ್ಶಿಯಾಗಿ ತೋನ್ಸೆ ಪುಷ್ಕಳ ಕುಮಾರ್ ಉಪಸ್ಥಿತರಿದ್ದೇನೆ. ಹಾಗೆ ಇನ್ನುಳಿದಂತೆ ಇದರ ಒಂದು ಕಾರ್ಯ ರೂಪುರೇಷೆ, ಸಭಾ ಕಲಾಪ ಮತ್ತು ಸಾಂಸ್ಕೃತಿಕ ಹಾಗೂ ಹಸಿರು ಹೊರೆ ಕಾಣಿಕೆ ಇತ್ಯಾದಿ ಮತ್ತು ಬೆಳ್ಳಿಯ ವಿಶೇಷ ಹೊಸ ಬಿಂಬದ ಒಂದು ಪ್ರತಿಷ್ಠೆ ಇತ್ಯಾದಿಗಳ ವಿಚಾರದ ಬಗ್ಗೆ ಮುಂದಿನವರು ಮಾತಾಡ್ತಾರೆ.